ಹಲೋ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಸಿರ್ಸಿನಲ್ಲಿ ತುಂಬ ಚೆನ್ನಾಗಿ ಒಬ್ಬರು ಮಸಾಲ ಮಂಡಕ್ಕಿ ಅಥವಾ ಖಾರ ಮಂಡಕ್ಕಿನ ಮಾಡ್ತಾರೆ, ಅವ್ರ ಬಗ್ಗೆನೇ ವಿಡಿಯೋನ ಮಾಡ್ತಾ ಇರೋದು. ಬನ್ನಿ ಹಾಗಿದ್ರೆ ಇವಾಗ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾದರೆ ವಿಡಿಯೋಗೆ ಒಂದು ಲೈಕ್, share, comment ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವ್ರು ಯಾರು, ಯಾವ ರೀತಿಯಾಗಿ ಮಸಾಲ ಮಂಡಕ್ಕಿ ಮಾಡ್ತಾರೆ, ಹಾಗೆ ಎಲ್ಲಿದೆ ಇವ್ರ ಅಂಗಡಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ಬನ್ನಿ ಹೋಗೋಣ. ಇವ್ರ ಹೆಸರು ಸಾವಿತ್ರಕ್ಕ ಅಂತ ಹೇಳಿಬಿಟ್ಟು, ಇವರು ಎಲ್ಲಿರ್ತಾರೆ ಅಂದರೆ ಇವ್ರ ಅಂಗಡಿ ಎಲ್ಲಿರುತ್ತೆ ಅಂತ ಅಂದರೆ ನಮ್ಮ ಸಿರ್ಸಿದು ಮಾರ್ಕೆಟ್ ಇದೆ ಅಲ್ವಾ, ತರಕಾರಿ ಮಾರ್ಕೆಟು, ಆ ಮಾರ್ಕೆಟ್ ಎದುರುಗಡೆನೇ ಇದೆ. ಅದು ಗೊತ್ತಾಗಿಲ್ಲ ಅಂತ ಅಂದರೆ ಇದಿದೆಲ್ಲ ಪೋಸ್ಟ್ ಆಫೀಸ್ ಇದೆಲ್ಲ, ಅದರದ್ದು ರೈಟ್ ಸೈಡ್ನಲ್ಲಿ ಇದ್ದಾರೆ. ಇಲ್ಲ ಅಂತಂದರೆ ಅಲ್ಲಿ ದಶರಥ ಬ್ಯಾಂಗಲ್ಸ್ ಅಂತಿದೆ, ಅವ್ರ ಅಂಗಡಿ ಕೆಳಗಡೆನೇ ಇವರು ಅಂಗಡಿನ ಹಾಕ್ಕೊಂಡು ಇದ್ದಾರೆ. ಇವಾಗ ಯಾವ ರೀತಿ ಮಸಾಲೆ ಮಂಡಕ್ಕಿ ಮಾಡ್ತಾರೆ ನೋಡ್ಕೊಂಬರೋಣ. ಮೊದಲಿಗೆ ಸ್ವಲ್ಪ ಟೊಮೆಟೊ ಹಣ್ಣು, ಲಿಂಬೆಹಣ್ಣು, ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಸಕ್ಕರೆ, ಉಪ್ಪು, ಜೊತೆಗೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಿದ್ದಾರೆ. ಹಾಗೆ ಮಂಡಕ್ಕಿ ಮತ್ತು ಶೇವನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇವ್ರು ಮಾಡುವಂಥ ಮಸಾಲೆ ಮಂಡಕ್ಕಿ ಅನ್ನೋದು ರೆಡಿ ಆಗ್ತದೆ. ಮಸಾಲೆ ಮಂಡಕ್ಕಿಗೆ ಕೊಬ್ಬರಿ ಎಣ್ಣೆ ಹಾಕಿದರೆ ಒಂದೊಳ್ಳೆ ಟೇಸ್ಟ್ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ. ತುಂಬಾ ಚೆನ್ನಾಗಾಗಿತ್ತು ಹಾಗಂತ. ಇವಾಗ ಚೆನ್ನಾಗಿ ಅವರು ಮಿಕ್ಸ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಿದಾದ್ರ ಮೇಲೆ ನೀವು ಮನೆಗೆಲ್ಲಾದರೂ ಪಾರ್ಸೆಲ್ ಎಲ್ಲಾದರೂ ತಗೊಂಡು ಹೋಗೋ ಹಾಗಿದ್ರೆ ಅಲ್ಲೇ ಒಂದು ಸಲ ಟೇಸ್ಟ್ ನೋಡಿರಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಅದು ಮಾಡಿದ ತಕ್ಷಣ ತಿಂದ್ರೇ ಅದ್ರದ್ದು ಮಜಾ ಅಂತಲೇ ಹೇಳ್ಬೋದು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಪಾರ್ಸೆಲ್ ತೊಗೊಂಡು ಹೋಗ್ತಾರೆ, ಅಲ್ಲೇ ತಿನ್ನೋದೇ ಒಂಥರ ಮಜಾ ಅಂತ ಹೇಳ್ಬೋದು. ನಾವು ಅವತ್ತು ಅಲ್ಲಿ ತಿನ್ನೋದಕ್ಕೆ ನಮಗೆ ಟೈಮ್ ಆಗಿಲ್ಲ ಅಂತ ಹೇಳಿಬಿಟ್ಟು ನಾವು ಮನೆಗೆ ತೊಗೊಂಬಂದ್ಬಿಟ್ವಿ. ನಮ್ಮನೆ ಏನು ಜಾಸ್ತಿ ದೂರ ಇರಲಿಲ್ಲ, ಅದಕ್ಕೋಸ್ಕರ ನಮ್ಮ ಮಂಡಕ್ಕಿ ಅನ್ನೋದು ತುಂಬ ಮೆತ್ತಗೇನೂ ಆಗಿರಲಿಲ್ಲ. ಮನೆ ಎಲ್ಲಾದರೂ ದೂರ ಇತ್ತು ಅಂತಾದರೆ ಮಂಡಕ್ಕಿ ಎಲ್ಲ ಮೆತ್ತಗಾಗತ್ತೆ. ಅದಕ್ಕೋಸ್ಕರ ನೀವು ಅಲ್ಲೇ ತಿನ್ನೋದು ತುಂಬಾ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ತೀನಿ ನಾನು. ಮಾಡಿಟ್ಟಿರುವಂಥ ಮಂಡಕ್ಕಿನ ಪೊಟ್ಟಣ ಕಟ್ಟಿಬಿಟ್ಟು ನಮಗೆ ಕೊಟ್ಟರು, ನಾವು ತೊಗೊಂಡು ಮನೆಗೆ ಬಂದ್ವಿ. ಇಷ್ಟೇ ಇವತ್ತಿನ ದಿನದ ವೀಡಿಯೋ. ಇವರಂತೂ ಮಸಾಲೆ ಮಂಡಕ್ಕಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಸಿರ್ಸಿನಲ್ಲಿರೋರು ಯಾರಾದರೂ ಇನ್ನೂ ತಿಂದಿಲ್ಲ ಅಂದರೆ ಒಂದು ಸಲ ಇವ್ರ ಹತ್ರ ಹೋಗ್ಬಿಟ್ಟು ಮಸಾಲೆ ಮಂಡಕ್ಕಿನ ಟ್ರೈ ಮಾಡಿರಿ. ನಾವು ಸಿರ್ಸಿಲಿಲ್ಲ, ಬೇರೆ ಕಡೆ ಇದ್ದೀವಿ ಅನ್ನೋ ಹಾಗಿದ್ರೆ ಸಿರ್ಸಿಗೆ ಬಂದಾಗ ಒಂದು ಸಲ ನೀವು ಮಿಸ್ ಮಾಡದೆ ಇರೋ ಅಂಗಡಿಗೆ ಹೋಗ್ಬಿಟ್ಟು ಟ್ರೈ ಮಾಡ್ಬೋದು. ಓಕೆ, ಬಾಯ್. ಮತ್ತೆ ಯಾವುದಾದ್ರೂ ಹೊಸ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.